Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು water. ಅಂದರೆ ನೀರು ಎಷ್ಟು ಕುಡಿಬೇಕು, ಆಮೇಲೆ ನೀರು ಕುಡಿಯೋದು ಸರಿಯಾದ ಸಮಯ ಯಾವುದು, ಯಾವ್ಯಾವ ಟೈಮಲ್ಲಿ ನೀರು ಕುಡಿದ್ರೆ ಒಳ್ಳೆಯದು ಅಂತ ಇವತ್ತು ನೋಡೋಣ. ಕಾಮನ್ ಆಗಿ ನೀರು ನಮ್ಮ ದೇಹದಲ್ಲಿ ಯಾವ ಥರ ಇರುತ್ತಪ್ಪ ಅಂದರೆ ಟೂ ಬೈ ತ್ರೀ ಪರ್ಸೆಂಟೇಜು ನೀರಿರುತ್ತೆ ನಮ್ಮ ದೇಹದಲ್ಲಿ. ಅಂದರೆ ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟೇಜು ದೇಹದಲ್ಲಿ ನೀರಿಂದ ತುಂಬಿಕೊಂಡಿರುತ್ತೆ. ಹಾಗಾಗಿ ನಾವು ಕಂಪಲ್ಸರಿಯಾಗಿ ನೀರನ್ನ ಚೆನ್ನಾಗಿ ಕುಡಿಲೇಬೇಕು ಅಂತ ಹೇಳ್ಬೋದು. ಆಮೇಲೆ ಅದರ ಜೊತೆಗೆ ನಮ್ಮ ದೇಹ ಎಷ್ಟೋ ಆರ್ಗನ್ಗಳು ನೀರಿಂದನೇ ಆಗಿರ್ತವೆ. ಈಗ ಟೂ ಬೈ ತ್ರೀ ಪರ್ಸೆಂಟೇಜ್ ನೀರೇ ಇದೆ ಅಂದಿಂದ ಆರ್ಗನ್ಸ್ ಕೂಡ ಅಷ್ಟೇ ತಾನೆ. ಹಾಗಾಗಿ ಕಾಮನ್ ಆಗಿ ಬ್ಲಡ್ ಎಂಬತ್ತೈದು ಪರ್ಸೆಂಟೇಜು ನೀರಿಂದ ಕೂಡಿರುತ್ತೆ, ಮಸಲ್ಲು ಸೆವೆಂಟಿ ಫೈವ್ ಪರ್ಸೆಂಟೇಜು ನೀರಿಂದ ಕೂಡಿರುತ್ತೆ, ಬ್ರೇನು ಸೆವೆಂಟಿ ಫೈವ್ ಪರ್ಸೆಂಟೇಜು ನೀರಿಂದ ಕೂಡಿರುತ್ತೆ, ಬೋನು ಟ್ವೆಂಟಿ ಟೂ ಪರ್ಸೆಂಟೇಜ್ ನೀರಿಂದ ಕೂಡಿರುತ್ತೆ, ಲಿವರು ಏಯ್ಟಿ ಫೈವ್ ಪರ್ಸೆಂಟೇಜ್ ನೀರಿಂದ ಕೂಡಿರುತ್ತೆ, ಕಿಡ್ನಿ ಏಯ್ಟಿ ಟೂ ಪರ್ಸೆಂಟೇಜ್ ನೀರಿಂದ ಕೂಡಿರುತ್ತೆ. ಆಮೇಲೆ ಹಾರ್ಟ್ ಆಗಿರ್ಬೋದು ಸೆವೆಂಟಿ ನೈನ್ ಪರ್ಸೆಂಟೇಜ್ ನೀರಿಂದ ಕೂಡಿರುತ್ತೆ, ಲಂಗ್ಸು ನೈಂಟಿ ಪರ್ಸೆಂಟೇಜು ನೀರಿಂದ ಕೂಡಿರುತ್ತೆ. ಹಾಗಾಗಿ ನಾವು ನೀರು ತಗೊಳ್ಳೇಬೇಕು. ಆಮೇಲೆ ಒಂದೊಂದ್ಸಲ ಏನಂತೀವಿ ಅಂದರೆ ನಮಗೆ ನೀರಿನ ದಾಹ ಆಗದೆ ಇದ್ರೆ ನಾವು ತಗೊಳ್ಳಲ್ಲ ಅನ್ನೋ ಪೇಷಂಟ್ಸು ನಾವು ನೋಡಿದ್ದೀವಿ. ಯಾವಾಗ ಅವರಿಗೆ ಒಂದು ನೀರಿನ ದಾಹ ಆಗುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಒಂದು ಪರ್ಸೆಂಟೇಜು ಕಮ್ಮಿ ಆದರೆ, ನೀರು ಇರಬೇಕಾದಷ್ಟು ಇಲ್ಲದೆ ಒಂದು ಪರ್ಸೆಂಟೇಜ್ ಕಮ್ಮಿ ಆದಾಗ ಅದು ಒಂದು ಒಂದು ಡಿಹೈಡ್ರೇಷನ್ ಕಾಣಿಸ್ಕೊಳ್ಳುತ್ತೆ ನಮ್ಮಲ್ಲಿ ಒಂದು. ಹಾಗಾಗಿ ಆ ಥರ ಮಾಡಿಕೊಡೋದು, ನೀರನ್ನ ಸರಿಯಾಗಿ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಭಾಳ ಜನ ಏನು ಹೇಳ್ತಾರಪ್ಪ ಅಂದರೆ ನೀರು ಹಸಿವಾಗದೇ ಇದ್ರೆ ಯಾಕೆ ತಗೊಳ್ಬೇಕು? ನೋಡಿ, ಮುಂಚೆ ಹೇಗಿತ್ತಪ್ಪ ಅಂತಂದರೆ ನೀರು ನೀರು ಕಮ್ಮಿ ತಗೊಂಡ್ರು ಕೂಡ ಹಸಿವಾದಾಗ ತಗೊಳ್ತಾ ಇದ್ರು ಮುಂಚೆ ಅವರು ಕಾಮನ್ ಆಗಿ. ಯಾಕೆಪ್ಪ ಅಂದರೆ ಅವರು ಹಣ್ಣು ಹಂಪಲು ತರಕಾರಿಗಳನ್ನು ಜಾಸ್ತಿ ತಗೊಳ್ತಾ ಇದ್ರು. ಅದರಲ್ಲಿ ಕೂಡ ಏಯ್ಟಿ ಟು ನೈಂಟಿ ಪರ್ಸೆಂಟೇಜು ಹಣ್ಣು ತರಕಾರಿಗಳಲ್ಲೆಲ್ಲ ನೀರಿರ್ತಾ ಇತ್ತು. ಹಾಗಾಗಿ ಒಂದು ಡಿಹೈಡ್ರೇಷನ್ ಆಗ್ತಾ ಇರಲಿಲ್ಲ, ಚೆನ್ನಾಗಿರ್ತಾ ಇತ್ತು. ಬಟ್ ಇತ್ತೀಚಿನಗಳಲ್ಲಿ ನಾವೆಲ್ಲ ಬೇಯಿಸಿದಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಳೋದ್ರಿಂದ ನಾವು ಕಂಪಲ್ಸರಿಯಾಗಿ ಒಂದು ಮಿನಿಮಮ್ ಎಲ್ಲ ಒಂದು ನಾವು ನೀರು ಏನೇನು ಕೆಲಸ ಮಾಡುತ್ತೆ ಅದಕ್ಕಾದ್ರೂ ಮಿನಿಮಮ್ ಆಗಿ ಒಂದು ನೀರು ತಗೊಳ್ಬೇಕು. ಆಮೇಲೆ ಕಾಮನ್ ಆಗಿ ಒಂದು ಕಾಮನ್ ಆಗಿ ಎಷ್ಟು ತಗೊಳ್ಬೇಕು ನೀರು ಅಂತಂದು ಒಂದು ಕಾಮನ್ ಆಗಿ ಅಪ್ರಾಕ್ಸಿಮೇಟ್ಲಿ ಹೇಳೋಕ್ಕಾದ್ರೆ ಒಂದು ತ್ರೀ ಲೀಟರ್ಸ್ ತೊಗೊಳ್ಬೋದು ಯಾರು ಪುರುಷರು. ಹೆಂಗಸರು at least two point five litres ತೊಗೋಬೋದು ಪರ್ ಡೇಗೆ. ನೋಡ್ಕೋಬೇಕು ಅದು ವ್ಯತ್ಯಾಸ. ಒಂದೊಂದ್ಸಲ ಹೆವಿ ಹೆವಿ ಬಿಸಿಲಾಗಿ ಆಮೇಲೆ ಭಾಳ ಬೆವರಾಗಿ ಇದ್ದರೆ ನೀರು ಅವಾಗ ಹೆಚ್ಚು ಕ್ವಾಂಟಿಟಿ ತೊಗೊಳ್ಬೋದು ಒಂದು ಲಿಮಿಟಲ್ಲಿ. ಅದು ನೋಡಬೇಕು, ಅದು ಡಿಪೆಂಡ್ ಅಪಾನ್ ಆಗುತ್ತೆ ವಯಸ್ಸು ಮತ್ತು ಅವ್ರು ಮಾಡೋಂಥ ಕೆಲಸ ಅದೆಲ್ಲ ಡಿಪೆಂಡ್ ಡಿಪೆಂಡೆನ್ಸಿ ಪರ್ಸನಲ್, ಅಂದರೆ ಪರ್ಸನ್ ಟು ಪರ್ಸನ್ಗೆ ಇದು ನೀರು ತಗೊಳ್ಳೋದು ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾವ್ಯಾವ ಸಮಯದಲ್ಲಿ ನೀರು ತಗೊಳ್ಳೋದು, ಮೊದಲನೇದಂದರೆ ನಾವು ಎದ್ದ ತಕ್ಷಣ ಒಂದು ಎರಡು ಲೋಟ ಬಿಸಿನೀರು ಕುಡಿಯೋದು ತುಂಬ ಒಳ್ಳೆಯದು.
ತುಂಬ ಇಂಪಾರ್ಟೆಂಟ್.
ಅಂದರೆ ಒಂದು ಎಂಟಿ ಸ್ಟಮಕ್ಕಲ್ಲಿ ಬಿಸಿನೀರು ಎದ್ದ ತಕ್ಷಣ ಕುಡಿಯೋದು ತುಂಬ ಒಳ್ಳೇದು ಅನ್ಬೋದು. ಯಾಕೆಂದರೆ ಹೋಲ್ ನೈಟ್ ನಾವು ರೆಸ್ಟಲ್ಲಿ ಇರ್ತೀವಿ. ರೆಸ್ಟಲ್ಲಿರುವಾಗ ಬಾಡಿ ಎಲ್ಲ ಒಂದು ಟಾಕ್ಸಿನ್ಗಳು ಇರ್ತವೆ. ನಾವು ನೀರು ಚೆನ್ನಾಗಿ ಒಂದು ಎರಡು ಲೋಟ ಬಿಸಿನೀರು ತಗೊಂಡಾಗ ಅಲ್ಲಿ ಏನಾಗುತ್ತಪ್ಪ ಅಂದರೆ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಆಗ್ತವೆ ಅನ್ಬೋದು. ಯಾವ ಥರ ಅಂದರೆ ಯೂರಿನ್ ಮುಖಾಂತರ ಮತ್ತು ಮೋಷನ್ ಮಾಡೋದ್ರಿಂದನೂ ಕೂಡ ಕ್ಲಿಯರ್ ಆಗ್ತವೆ ಅಂತ ಹೇಳ್ಬೋದು. ಆಮೇಲೆ ಮೈಂಡ್ ಕೂಡ ಒಂದು ರಿಫ್ರೆಶ್ಮೆಂಟ್ ಆಗುತ್ತೆ, ಬ್ರೈನ್ ಒಂದು ಆಕ್ಟಿವೇಟ್ ಆಗುತ್ತೆ. ನೈಟ್ ಎಲ್ಲ ಒಂದು ಒಂದು ಡಿಹೈಡ್ರೇಷನಲ್ಲಿದ್ದು ಆಕ್ಟಿವೇಟ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಬೆಳಗಿನ ನೀರು ಏನಿದೆಯಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದು ಎಸ್ಪೆಷಲಿ ಎಂಟಿ ಸ್ಟಮಕ್ಕಲ್ಲಿ ಬಿಸಿನೀರು ಅನ್ನೋದು ಮೊದಲನೇ ನೀರು ಬಿಸಿನೀರಿದ್ರೆ ತುಂಬ ಒಳ್ಳೆಯದು. ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಇದ್ದರೆ, ಮಲಬದ್ಧತೆ ಇದ್ದರೆ, ಏನಾದರೂ ಮೋಷನ್ ತೊಂದರೆ ಇದ್ದರೆ ಅದು ಕೂಡ ಇದು ಎಲ್ಲ ಟಾಕ್ಸಿನ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಬಿಸಿನೀರು ಕುಡಿಯೋದು ತುಂಬ ಒಳ್ಳೆಯದಂತ ಹೇಳ್ಬೋದು. ಇದು ಮೊದಲನೇದು. ಬೆಳಿ ಬೆಳಿಗ್ಗೆ ಎಂಟಿ ಸ್ಟಮಕ್ಕಲ್ಲಿ ಬಿಸಿನೀರು ಕುಡಿಯೋದು ತುಂಬ ಉತ್ತಮವಾದಂಥ ಟೈಮ್ ಅನ್ಬೋದು ನೀರು ಕುಡಿಯೋಕೆ. ಎರಡನೇದು ಒಳ್ಳೆ ಟೈಮ್ ನೀರು ಕುಡಿಯೋಕಪ್ಪ ಅಂತಂದರೆ ಯಾರಾದರೂ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋರಾಗಲಿ, ಇಲ್ಲಪ್ಪ ಅಂತಂದರೆ ಮೈಲ್ಡ್ ಎಕ್ಸಸೈಸ್ ಆಗಿರ್ಬೋದು, ಮಾಡ್ರೇಟ್ ಎಕ್ಸಸೈಸ್ ಆಗಿರ್ಬೋದು, ಇಲ್ಲ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡೋರಾಗಿರ್ಬೋದು, ಅಂಥವ್ರು ಎಕ್ಸಸೈಸ್ ಆದ ನಂತರ ನೀರು ಕುಡಿಯೋದು ತುಂಬ ಒಳ್ಳೆಯದು. ಯಾಕಂದರೆ ಅವರ ಒಂದು ಹಾರ್ಟ್ ರೇಟು ಜಾಸ್ತಿ ಆಗಿರುತ್ತೆ ಅವರು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ. ಹಾಗಾಗಿ ಅವರು ಅವಾಗ ನೀರು ತೊಗೊಂಡ್ರೆ ಏನಾಗುತ್ತಪ್ಪ ಅಂದರೆ ಒಂದು ಹಾರ್ಟ್ ರೇಟು ಮತ್ತು ನಾರ್ಮಲ್ ರೇಂಜಿಗೆ ಬರುತ್ತೆ. ಹಾಗಾಗಿ ಎಕ್ಸಸೈಸ್ ಮಾಡಿದ ನಂತರ ಒಂದು ಲೋಟ ನೀರು ಕುಡಿಯೋದು ತುಂಬ ಉತ್ತಮ ಮತ್ತು ಇದು ತುಂಬ ಒಳ್ಳೆಯ ಟೈಮು ನೀರು ಕುಡಿಯೋಕ್ಕಂತ ಹೇಳ್ಬೋದು. ಕಾಮನ್ ಆಗಿ ನಾವು ಸ್ನಾನಕ್ಕೆ ಹೋಗ್ತಾ ಇರುವಾಗ, ಅಂದರೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಒಂದು ಲೋಟ ನೀರು ಕುಡಿಯೋದು ತುಂಬ ಒಳ್ಳೆಯದು. ಯಾಕೆಪ್ಪ ಅಂದರೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಅಲ್ಲಿ ಬಾಡಿ ಟೆಂಪ್ರೇ ಅಂದರೆ ಒಂದು ಯಾವುದು ಈ ಒಂದು ಬ್ಲಡ್ ಪ್ರೆಷರು ಜಾಸ್ತಿ ಆಗುವಂಥದ್ದು ಇರುತ್ತೆ. ಸ್ನಾನದಲ್ಲಿ ಸಡನ್ಲಿ ನಾವು ಬಿಸಿನೀರಾಗಲಿ ತಣ್ಣೀರಲ್ಲಿ ಹಾಕ್ಕೊಂಡಾಗ ಆ ಥರದ್ದೆಲ್ಲ ಕಾಣಿಸ್ಕೊಳ್ಳುವಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಲೋಟ ನೀರು ಕುಡಿದು ಹೋದರೆ ಅದು ಒಂದು ಒಂದು ಬ್ಲಡ್ ಪ್ರೆಷರ್ನು ಕೂಡ ಒಂದು ನಾರ್ಮಲ್ ರೇಂಜಲ್ಲಿ ಇಟ್ಟಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಒಂದು ಲೋಟ ನೀರು ಕುಡಿಯೋದು ತುಂಬ ಉತ್ತಮವಾದ ಟೈಮ್. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಟೈಮಪ್ಪ ಅಂದರೆ ಒಂದು ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆ, ಅಂದರೆ ಬೆಳಗ್ಗೆ ಏನು ತಿಂಡಿ ತಿಂತೀವಲ್ಲ, ಒಂದು ಅರ್ಧ ಗಂಟೆಗಿಂತ ಮುಂಚೆ ನಾವು ಒಂದು ಲೋಟ ನೀರು ಕುಡಿಯೋದು ತುಂಬ ಉತ್ತಮ ಅಂತ ಹೇಳ್ಬೋದು.
ಯಾಕೆಪ್ಪ ಅಂತಂದರೆ ಅವಾಗ ನಾವೇನಾದರೂ ನೀರು ಕುಡಿದ್ರೆ ನಮ್ಮ ಹೋಲ್ ಡೈಜೆಸ್ಟಿವ್ ಟ್ರ್ಯಾಕು ಏನಾಗುತ್ತೆ, ಒಂದು ಸರಾಗವಾಗುತ್ತೆ. ಸರಾಗ ಆಗೋದ್ರ ಜೊತೆಗೆ ನಾವಿನ್ನೇನು ಅರ್ಧ ಗಂಟೆ ಬಿಟ್ಟು ತಿನ್ನುವಂಥ ಫುಡ್ ಏನಿದೆಯಲ್ಲ ಅದು ಡೈಜೆಷನ್ಗೆ ಕೂಡ ಒಳ್ಳೆ ಬಾಡಿ ರೆಡಿ ಮಾಡ್ಕೊಳ್ಳುತ್ತೆ. ಒಂದು ಆ ಒಂದು ಲೋಟ ತೊಗೊಳೋದ್ರಿಂದ, ಒಂದು ಒಂದು ಲೋಟ ನೀರು ತೊಗೊಳೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅರ್ಧ ಗಂಟೆ ಮುಂಚೆನೇ ನಾವು ಊಟ, ಅರ್ಧ ಗಂಟೆ ಊಟ ಮಾಡೋಕ್ಕಿಂತ ಮುಂಚೆನ ನೀರು ಕುಡಿದ್ರೆ ಒಬ್ಬೊಬ್ರಿಗೆ ಹೇಗಿರುತ್ತಂದರೆ ತುತ್ತು ತುತ್ತಿಗೆ ನೀರು ಕುಡಿತಾ ಇರ್ತಾರೆ. ಅಂದರೆ ಎಲ್ಲೋ ಒಂದು ಗಂಟ್ಲಲ್ಲಿ ಸಿಕ್ಕಾಕೊಳ್ತಾ ಇರುತ್ತೆ. ಅಂದರೆ ಅವರಿಗೆ ಸರಿಯಾಗಿ ಒಂದು ಆ ಒಂದು ಏನಿದೆ ಜಿ ಐ ಟಿ ಟ್ರ್ಯಾಕ್ಟಲ್ಲಿ ಮ್ಯೂಕಸ್ ಮೆಂಬ್ರೇನ್ ಇದೆ ಅಲ್ಲ, ಮೇಲಿ ಪದರಿ ಏನಿದೆ ಅಲ್ಲ, ಅದೆಲ್ಲ ಒಂದು ಡ್ರೈನೆಸ್ ಇರುತ್ತೆ. ಅಂದರೆ ಅವರು ಸರಿಯಾಗಿ ನೀರು ಕುಡ್ದಿರೋಲ್ಲ ಕಾಮನ್ ಆಗಿ, ಅಂಥವ್ರಿಗೆ ಅದು ಸಿಕ್ಕಾಕೊಳ್ತಾ ಇರುತ್ತೆ. ಆವಾಗ ಅವರು ನೀರು ಕುಡಿತಾರೆ, ಆವಾಗ ಒಳಗೆ ಹೋಗುತ್ತೆ. ಹಾಗಾಗಿ ಮುಂಚೆನೇ ನಾವು ನೀರು ಅರ್ಧ ಗಂಟೆ ಮುಂಚೆನೇ ಕುಡಿದ್ರೆ ಆ ಒಂದು ಮೈಕೋಸ್ ಮೆಂಬ್ರೇನ್ ಏನಿದೆಯಲ್ಲ, ಒಂದು ಹೊರಪದರು ಅದೆಲ್ಲ ಚೆನ್ನಾಗಿ ಸರಾಗವಾಗಿರುತ್ತೆ. ಆಮೇಲೆ ನಾವು ತಿಂದರೂ ಕೂಡ ಈಸಿ ಆಗುತ್ತೆ ಮತ್ತು ಡೈಜೆಷನ್ ಕೂಡ ಹೆಲ್ಪ್ ಆಗುತ್ತೆ. ಆ ನಂತರ ನೀರು ಅಂದರೆ ಊಟ ಆದ ನಂತರ ನಾವು ನೀರನ್ನ ಅಟ್ಲೀಸ್ಟ್ ಒನ್ ಅವರ್ ಆದ ನಂತರ ಕುಡಿಯೋದು ತುಂಬ ಉತ್ತಮ. ಯಾಕೆಪ್ಪ ಅಂತಂದರೆ ನಾವೀಗ ಊಟ ಮಾಡ್ತೀವಿ ಕಾಮನ್ ಆಗಿ, ಊಟ ಮಾಡಿದ ಮೇಲೆ ಅಲ್ಲಿ ಒಂದು ಎಚ್ ಸಿ ಎಲ್ ಆ್ಯಸಿಡ್ ಇರುತ್ತೆ, ಊಟದ ಮೇಲೆ ಬೀಳುತ್ತೆ. ಬಿದ್ದಾಗ ಒಬ್ಬ ಪೇಷಂಟ್ ಹೇಗೆ ಇರ್ತಾರಪ್ಪ ಅಂತಂದರೆ, ಯಾವಾಗ ನೀರು ಕುಡಿತೀರಿ ಅಂದರೆ ನಾನು ಊಟ ಮಾಡುವಾಗ ಒಂದು ದೊಡ್ಡದು ಒಂದು ತಂಬಿಗೆ ನೀರು ಕುಡಿದು ಬಿಡ್ತೀನಿ ಅಂತ ಇರ್ತಾರೆ. ಈಗ ನೋಡಿ, ಅಂಥವ್ರು ಒಂದು ತಂಬಿಗೆ ನೀರು ಕುಡಿದ್ರೆ ಏನಾಗುತ್ತೆ, ಅದೇನಾಗುತ್ತೆ, ಹೊಟ್ಟೆ ಎಷ್ಟಿರುತ್ತೆ, ಮತ್ತೆ ತಂಬಿಗೆ ನೀರಾದ್ರೆ ಫುಲ್ ಆಗಿಬಿಡುತ್ತೆ. ಅವಾಗ ಆ್ಯಸಿಡ್ ಏನಾಗುತ್ತೆ, ಆ್ಯಸಿಡ್ ಬಿದ್ದಾಗ ಡೈಲ್ಯೂಟ್ ಆಗುತ್ತೆ. ಆ್ಯಸಿಡ್ ಕಾಮನ್ ಆಗಿ ಡೈಲ್ಯೂಟ್ ಆದರೆ, ಆ್ಯಸಿಡ್ ಡೈಲ್ಯೂಟ್ ಆದರೆ ಏನಾಗುತ್ತೆ, ಮತ್ತೆ ಜಾಸ್ತಿ ಆ್ಯಸಿಡ್ ರಿಲೀಸ್ ಆಗುತ್ತೆ. ಜಾಸ್ತಿ ಆ್ಯಸಿಡ್ ರಿಲೀಸ್ ಆಗಿ ಆ್ಯಸಿಡ್ ಒಂದು ಎಸಿಡಿಟಿ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ಆ ಒಂದು ಆಹಾರ ಯಾವಾಗ ನೀರು ಜಾಸ್ತಿ ಬಿತ್ತು ಆಹಾರ ಕೊಳೆಯಲಿಕ್ಕೆ ಚಾನ್ಸ್ ಇರುತ್ತೆ. ಅವಾಗ ಗ್ಯಾಸ್ ಅಂತ ಈ ಥರ ಜಿ ಐ ಟಿ ಇಶ್ಯೂಸ್ ಆಗ್ಬೋದು. ಹಾಗಾಗಿ ತಿಂದ ನಂತರ ತಿನ್ನೋಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆನೇ ನೀರು ಕುಡಿಯೋದು, ಆಮೇಲೆ ಒನ್ ಅವರ್ ಬಿಟ್ಟು ನೀರು ಕುಡಿಯೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಒಟ್ಟಾರೆ ದಿನದಲ್ಲಿ ನಮ್ಗೆ ಯಾವಾಗಾದರೂ ಒಂದು ಸುಸ್ತು, ಟೈರ್ಡ್ನೆಸ್ ಅನಿಸಿದ್ರೆ ಅವಾಗ ಕೂಡ ಒಂದು ಲೋಟ ನೀರು ಕುಡಿದು ನೋಡ್ಬೋದು. ಅವಾಗ ಒಂದು ವೇಳೆ ಏನಾದ್ರು ಡಿಹೈಡ್ರೇಷನಿಂದ ಆಗಿದ್ದರೆ ನೀರು ಕುಡಿದಾಗ ಅದು ನಮ್ಮ ಬಾಡಿ ಒಂಥರ ಮತ್ತೆ ಒಂದು ರೀ ಎನರ್ಜಿ ಥರ ಆಗುತ್ತೆ ಅಂತ ಹೇಳ್ಬೋದು. ಒಂದು ಎನರ್ಜಿ ಬರುತ್ತೆ ದೇಹಕ್ಕೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಒಂದೊಂದ್ಸಲ ಹೇಗಿರುತ್ತಪ್ಪ ಅಂದರೆ ಒಬ್ಬೊಬ್ಬರಿಗೆ ಹಶುವಾದಂಗೆ ಅನಿಸ್ತಾ ಇರುತ್ತೆ, ಒಂದು ಹೊಟ್ಟೆ ಸೌಂಡ್ ಮಾಡುತ್ತೆ ಅಂತ ಅಂತ ಇರ್ತಾರೆ. ಅಂಥ ಟೈಮಲ್ಲಿ ಕೂಡ ಒಂದು ಲೋಟ ನೀರು ಕುಡಿದಾಗ ಕೂಡ ಅದು ಒಂದೊಂದ್ಸಲಿ ಅದು ಒಂದು ಸಿಗ್ನಲ್ ಥರ ನೀರು ಕುಡಿದ್ರೂ ಕೂಡ ಅದು ಒಳ್ಳೆಯದು ಅನಿಸುತ್ತೆ. ಹಾಗಾಗಿ ನೀರು ಕುಡಿಯೋದು ಒಳ್ಳೆಯದು. ಯಾವ ಟೈಮಲ್ಲಪ್ಪ ಅಂತಂದರೆ ಒಂದು ಡಿಹೈಡ್ರೇಟೆಡ್ ಸಮಯದಲ್ಲಿ ಆಗಿರ್ಬೋದು, ಇಲ್ಲಾಂದರೆ ನಮಗೆ ಒಂದು ಫೀಲಿಂಗ್ ಸುಸ್ತು, ಗಿಡ್ಡಿನೆಸ್ಸು, ಚಕ್ಕರು ಅನಿಸಿದಾಗ ಒಂದು ಲೋಟ ನೀರು ಕುಡಿಯೋದು ತುಂಬ ಒಳ್ಳೆಯದು ಅಂತ. ರಾತ್ರಿ ಸಮಯದಲ್ಲಿ ಕಡಿಮೆ ನೀರು ಕುಡಿಬೇಕಂತ ಹೇಳ್ತಾ ಇರ್ತೀವಿ. ಆದರೆ ಒಂದು ಲೋಟ ಅಟ್ಲೀಸ್ಟ್ ಮಲಗೋ ಒಂದು ಅರ್ಧ ಗಂಟೆ ಮುಂಚೆನೋ ಇಲ್ಲ ಒಂದು ನಲವತ್ತೈದು ನಿಮಿಷ ಮುಂಚೆನೋ ಒಂದು ಲೋಟ ನೀರು ಕುಡಿಲೇಬೇಕು, ಅದು ಒಳ್ಳೆಯದು. ಯಾಕಂದರೆ ನಾವು ಮಲ್ಕೊಂಡಾಗ ಮಲಗೋ ಟೈಮ್ ಅಂದ್ರೆ ರಾತ್ರಿ ಟೈಮು, ಈ ಬೆಳಿಗ್ಗೆ ಎಲ್ಲ ನಾವು ಡಿಹೈಡ್ರೇಷನ್ಗೆ ಒಳಗಾದಾಗ ಅಟ್ಲೀಸ್ಟ್ ಮಲಗುವಾಗ ಡಿಹೈಡ್ರೇಟ್ ಆಗದೇ ಇರಲಿ ಅಂತಂದು ಒಂದು ಲೋಟ ನೀರು ಕುಡಿದು ಮಲಗೋದು ತುಂಬ ಒಳ್ಳೆಯದು. ಅದು ಒಂದು ನಮ್ಮನ್ನು ಒಂದು ಡಿಹೈಡ್ರೇಷನ್ಗೆ ಗುರಿ ಮಾಡಲ್ಲ, ಒಂದು ಹೈಡ್ರೇಟೆಡ್ ಆಗಿ ಇಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮಲಗೋಕ್ಕಿಂತ ಮುಂಚೆ ಒಂದು ಲೋಟ ನೀರು ಕುಡಿಯೋದು ತುಂಬ ಉತ್ತಮ. ಒಂದು ಅರ್ಧ ಗಂಟೆ ಮುಂಚೆ ಕುಡಿದ್ರೆ ಇನ್ನು ಉತ್ತಮ ಅಂತ ಹೇಳ್ಬೋದು. ನಮಗೆ ಏನಾದರೂ ತೊಂದರೆ ಆಯಿತು, ಜ್ವರನೋ ಇನ್ನಿತರ ಏನೇ ಇನ್ಫೆಕ್ಷನ್ ಆದಾಗ ಕೂಡ ನಾವು ಏನು ಮಾಡಬೇಕಪ್ಪ ಅಂದರೆ, ಊಟ ಮಾಡದೇ ಇದ್ದರೂ ಆಗ ಊಟ ಮಾಡೋಕ್ಕೆ ಆಗದೇ ಇದ್ದರೂ ಕೂಡ ಅಟ್ಲೀಸ್ಟ್ ನಾವು ನೀರನ್ನ ಪ್ರಾಪರಾಗಿ ತಗೊಳ್ಳೇಬೇಕು. ನೀರನ್ನ ತಗೊಂಡಾಗ ನಮ್ಮ ಬಾಡಿ ಏನಾಗುತ್ತಪ್ಪ ಅಂದರೆ ಒಂದು ರೀಚಾರ್ಜ್ ಆಗುತ್ತೆ. ಹಾಗಾಗಿ ಯಾವಾಗ ನಾವು ಕಾಯಿಲೆಯಲ್ಲಿ ಇರ್ತೀವಿ, ಅಟ್ಲೀಸ್ಟು ಊಟನ ಒಂದು ಲಿಕ್ವಿಡ್ ರೂಪದಲ್ಲಿ ಅದರ ಜೊತೆಗೆ ನೀರನ್ನು ಅವಾಗವಾಗ ತಗೊಳ್ಳೋದು ತುಂಬ ಒಳ್ಳೆಯದು. ಅದು ನಮ್ಮನ್ನು ಒಂದು ಹೈಡ್ರೇಟೆಡ್ ಆಗಿ ಇಡುತ್ತೆ. ಮತ್ತು ಎಲ್ಲ ದಿನನಿತ್ಯದ ಏನು ಫಂಕ್ಷನ್ ಇರುತ್ತೆ, ಬಾಡಿ ಫಂಕ್ಷನ್ಸು, ಅದು ಮಾಡಲಿಕ್ಕೆ ಆ ನೀರು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಕಾಮನ್ ಆಗಿ ಪೇಷಂಟಲ್ಲಿ ನಾವು ಕೇಳ್ತಾ ಇರ್ತೀವಿ, ಬರುವಂಥ ಎಲ್ಲ ಪೇಷಂಟ್ಗಳಿಗೂ ನೀರು ಯಾವ ಥರ ಕುಡಿತೀರಾ, ಬೆಳಗ್ಗೆಯಿಂದ ಮಲಗುವವರೆಗೂ ನೀರು ಎಲ್ಲೆಲ್ಲಿ ಕುಡಿತೀರಾ ಅಂತ ಕೇಳೋದು ಕಾಮನ್. ನಾವು ಕೇಳುವಾಗ ಪೇಷಂಟ್ಸ್ ಹೇಗಿರ್ತಾರೆ ಅಂದರೆ, ಬೆಳಗ್ಗೆ ನಾಲ್ಕು ಗಂಟೆಗೂ ಐದು ಗಂಟೆಗೆ ಎದ್ದು ಕೂಡ ಹತ್ತು ಗಂಟೆ ಆದರೂ ಕೂಡ ನೀರು ಕುಡ್ದಿರಲ್ಲ. ಊಟ ಆದ ನಂತರ ನಾವೇನು ಮಾಡ್ತೀವಿ ಸರ್, ಒಂದು ಜಗ್ಗಷ್ಟು ನೀರು ಕುಡಿದು ಬಿಡ್ತೀವಿ, ಜಾಸ್ತಿ ಒಂದು ಎರಡು ಮೂರು ಲೋಟ ನೀರು ಕುಡಿದು ಬಿಡ್ತೀವಿ ಅಂತಾರೆ. ಹಾಗೆ ಕುಡಿಯೋದು ತುಂಬ ಒಳ್ಳೆಯದು ಅಲ್ಲ ಅಂತ ಅನ್ಬೋದು. ಯಾಕೆಂದರೆ ಅಷ್ಟು ಜಾಸ್ತಿ ನೀರನ್ನು ಒಟ್ಟಿಗೆ ಕುಡಿಕೂಡ್ದು. ಅದು ಹೋಲ್ ಡೇಯಲ್ಲಿ ದಿನದ ಎಲ್ಲ ಎಷ್ಟು ದಿನ ಒಂದು ಹತ್ತು ಒಂದು ಎಂಟು ಅವರ್ ನಿದ್ದೆಯಪ್ಪ ಅಂತಂದ್ರೆ ಉಳ್ಕಿದ್ದು ಏನಿದೆಯಲ್ಲ ನಾವು ಎದ್ದು ಮಲಗುವವರೆಗೂ ಆ ಒಂದು ಕರೆಕ್ಟಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೋಬೇಕು. ಒಂದು ಮೂರು ಲೀಟ್ರ್ ಅಂದರೆ ಅವಾಗ ಒಂದು ಲೋಟ, ಇವಾಗ ಒಂದು ಲೋಟ, ಒನ್ ಅನ್ ಅವರ್ ಲೋಟ ಮಾಡ್ಕೊಂಡು ಹೋದಾಗ ಅಟ್ಲೀಸ್ಟ್ ಅದು ನೋಡಿ ಮಾಡ್ಕೊಂಡಾಗ ಅದು ಸರಿಯಾಗುತ್ತೆ. ಅಂದರೆ ಜಾಸ್ತಿ ಕುಡಿಬೋದು, ಕುಡಿಬಾರ್ದು. ಈಕ್ವಲ್ ಈಕ್ವಲ್ ಆಗಿ ಒಂದು ನಲ್ವತ್ತು ನಿಮಿಷಕ್ಕೋ ಐವತ್ತು ನಿಮಿಷಕ್ಕೋ ಒಂದು ಪ್ಲಾನ್ ಮಾಡಿಕೊಂಡು ಆ ಥರನ ನೀರು ಕುಡಿದು ಸರಿ ಮಾಡ್ಕೊಳ್ಬೇಕು. ಒಟ್ಟೊಟ್ಟಿಗೆ ಒಂದು ಲೀಟ್ರ್ ನೀರು ಎತ್ತೋದು ಆ ಥರ ಮಾಡೋದ್ರಿಂದ ಒಳ್ಳೇದಲ್ಲ ಅಂತ ಹೇಳ್ಬೋದು. ಇನ್ನಿತರ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು, ಇನ್ನಿತರ ಬೇರೆ ಬೇರೆ ತೊಂದರೆಗಳು ಆಗ್ಬೋದು. ಹಾಗಾಗಿ ನೀರನ್ನ ಕುಡಿಯೋದು ಸ್ವಲ್ಪ ಸ್ವಲ್ಪ ಕುಡಿದ್ರೂ ಕೂಡ ಭಾಳ ಟೈಮ್ ಕುಡಿದ್ರೆ ತುಂಬ ಒಳ್ಳೇದಂತ ಹೇಳ್ಬೋದು.